ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾನು ಕಳೆದ 2 ದಿನಗಳ ಹಿಂದೆ ಈ ವಿಚಾರ ಮಾತಾಡಬೇಕಾಗಿತ್ತು, ಆದರೆ ಬೇರೆ ಬೇರೆ ಕಾರಣಗಳಿಂದಾಗಿ ನನ್ನ ಬ್ಯುಸಿ ಶೆಡ್ಯೂಲ್ ಕಾರಣದಿಂದ ಮಾತನಾಡೋಕೆ ಸಾಧ್ಯ ಆಗಿಲ್ಲ. ಅದು ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕಾಂಗ್ರೆಸ್ನ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಿದ್ದು. ಇದು ಹಲವು ದೃಷ್ಟಿಗಳಿಂದ ಬಹಳ ಮಹತ್ವಪೂರ್ಣವಾದದ್ದು. ಅವರ ಭಾಷಣ, ಆ ಭಾಷಣದ ವ್ಯಾಪ್ತಿ, ಸೊ ಅದರ ಜೊತೆಗೆ ಅವರು ಆಯ್ಕೆ ಮಾಡಿಕೊಂಡ ವಿಚಾರ, ಪ್ರತಿಯೊಂದು ಕೂಡ ಒಂದು ಇಂಪಾರ್ಟೆಂಟ್ ಸಿಗ್ನಿಫಿಕೆನ್ಸ್ ಅದಕ್ಕಿದೆ. ಅವರು ಮಾತನಾಡುವಾಗ ಮೊದಲು ಎಲ್ಲ ಸದಸ್ಯರು ಸತತವಾಗಿ ಚಪ್ಪಾಳೆ ಹೊಡೆದರು, ಗಲಾಟೆ ಗದ್ದಲಗಳಾದವು. ನಂತರ ಅವರು ತಮ್ಮ ಭಾಷಣವನ್ನು ಮುಂದುವರಿಸಿದರು. ಮುಂದುವರಿಸಿದ ಟ್ರಂಪ್ ಹಿಂದಿನ ಅಧ್ಯಕ್ಷ ಬೈಡನ್ ಅವರ ಮೇಲೆ ಸತತ ದಾಳಿ ನಡೆಸಿದರು, ಸತತವಾಗಿ ದಾಳಿ ನಡೆಸಿದರು. ಅಮೇರಿಕಾದ ಅತಿ ಕೆಟ್ಟ ಅಧ್ಯಕ್ಷ ಆದರೆ ಬೈಡನ್ ಅಂದರು. ಸೊ ಅದು ಅಮೇರಿಕಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಭಾರತೀಯರಿಗೆ ಸಂಬಂಧಪಟ್ಟ ಹಾಗೆ ಅವರ ಮಾತುಗಳು ಏನಿದ್ವು? First he praised Pakistan. ಪಾಕಿಸ್ತಾನವನ್ನು ಅವರು ಮನಸ್ಸು ತುಂಬಿ ಹೊಗಳಿದರು. ಏನನ್ಸುತ್ತೆ? ಟ್ರಂಪ್ ಬರಲಿ ಅಂಥೇಳಿ ಹೋಮ ಹವನ ಮಾಡಿದವರು ನೀವು ಸೇರಿದ್ದೀರೋ? ಯಾರ್ಯಾರು ಸೇರಿದ್ದೀರೋ ಗೊತ್ತಿಲ್ಲ. ಸೊ ಬಹುತೇಕ ಈ ಟ್ರಂಪ್ ಬರಲಿ ಅಂತ ಯಾರು ಪೂಜೆ ಪುನಸ್ಕಾರ ಹೋಮ ಹವನ ಮಾಡಿದ್ರು ಅವರೆಲ್ಲ ಪಾಕಿಸ್ತಾನಿ ವಿರೋಧಿಗಳು. ಪಾಕಿಸ್ತಾನ ಹೆಸರೇಳಿ ಉರಿಯುತ್ತೆ, ಮುಸ್ಲಿಂ ಅಂದ್ರೆ ಸಾಕು ಮೈಕೈ ಉರಿಯುತ್ತೆ ಅವರಿಗೆ. ಅಂಥವರೇ ಟ್ರಂಪ್ ಬರಲಿ ಅಂತ ಹೋಮ ಹವನ ಮಾಡಿದ್ರು. ಯಾಕೆಂದರೆ ಟ್ರಂಪು ಬಲಪಂಥೀಯ, ಮೋದಿ ಸಾಹೇಬರು ಬಲಪಂಥೀಯ, ಇವರೆಲ್ಲ ಬಲಪಂಥೀಯರು, ಎಲ್ಲ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ಅಂದ್ಕೊಂಡಿದ್ರು. ಅಂದರೆ ರಿವರ್ಸ್ ಹೊಡಿತಾ ಇದೆ. ಟ್ರಂಪ್ ನನ್ನ ಆತ್ಮೀಯ ಸ್ನೇಹಿತ ಅಂತ ಪ್ರಧಾನಿ ಹೇಳಿದರು. ಪ್ರಧಾನಿ ಅದು ಮಾತ್ರ ಅಲ್ಲ, ಅವರು ಟ್ವೀಟ್ನಲ್ಲಿ ಈಗ ಬಹುತೇಕ ವಿದೇಶದ ಪ್ರಧಾನಿಗಳು ಅಧ್ಯಕ್ಷರು ಯಾರು ಹೇಳಬೇಕಾದ್ರೂ my friend ಅಂತಾರೆ. ಅದು ಆ ಸ್ನೇಹ, ಅದು ಯಾವ ರೀತಿ ಸ್ನೇಹ, ಅದು ಯಾಕೆ ಸ್ನೇಹ? ಫ್ರೆಂಚ್ ಪ್ರೆಸಿಡೆಂಟ್ಗೂ my friend ಅಂತಾರೆ. ಸೊ ಇಟಲಿ ಅಧ್ಯಕ್ಷ ಇವರಿಗೂ ಒಟ್ಟು my friend ಅಂತಾರೆ ಎಲ್ಲರೂ. ಅದರ ಸ್ನೇಹ ಅನ್ನೋದು ಏನು, ಅದರ ವ್ಯಾಖ್ಯೆ ಏನು ಗೊತ್ತಾಗಲ್ಲ ನಮಗೆ. ಯಾಕಂದರೆ ಸ್ನೇಹ ಅನ್ನೋದು ಇಬ್ಬರ ವ್ಯಕ್ತಿಗಳ ನಡುವಿನ ಆತ್ಮೀಯ ಸಂಬಂಧ.
ನಮ್ಮ ಇಡೀ ಪರಂಪರೆಯಲ್ಲಿ ಇದರಲ್ಲಿ ಒಬ್ಬ ಸ್ನೇಹಿತ ಇನ್ನೊಬ್ಬ ಸ್ನೇಹಿತನಿಗೆ ಜೀವವನ್ನು ಬಲಿ ಕೊಡುವುದಕ್ಕೂ ಸಿದ್ಧನಿರ್ತಾನೆ. ಸ್ನೇಹ, ದೋಸ್ತ್, ಅದು ನಮ್ಮ ಇಂಡಿಯಾದ ಪರಂಪರೆ. ನನಗೆ ಮೋದಿ ಟ್ರಂಪ್ ಅವರ ಸ್ನೇಹ ಯಾವ ರೀತಿದು ಅಂತ ನನಗೆ ಗೊತ್ತಿಲ್ಲ. ಆದರೆ ಟ್ರಂಪ್ ಅಧಿಕಾರಕ್ಕೆ ಬಂದ ಮೇಲೆ ಭಾರತೀಯರಿಗೆ ಎಲ್ಲೆಲ್ಲಿ ಗೂಟ ಹೊಡಿಬೇಕೋ ಹೊಡೆದು, ಎಲ್ಲೆಲ್ಲಿ ಹೊಡಿಬೇಕು. ಆದರೂ ನಾವು ಪಂಚೇಂದ್ರಿಯಗಳನ್ನು ಮುಚ್ಕೊಂಡು, ಅಂತ ಕಣ್ಣು ಕಿವಿ ಬಾಯಿ ಮುಚ್ಕೊಂಡು ಕೂತಿದ್ದೀವಿ. ಸೊ ಮೊದಲನೇದಾಗಿ ಈ ಅಕ್ರಮ ವಲಸೆಗಾರರನ್ನು ಭಾರತಕ್ಕೆ ಕಳಿಸಿದ್ದಿದೆಯಲ್ಲ, ಅವರ ಅಕ್ರಮ ವಲಸೆಗಾರ ಮನುಷ್ಯರು ಅವರು. ಅವರನ್ನ ಅಮಾನವೀಯವಾಗಿ ಕೈಗೆ ಕಾಲಿಗೆ ಎಲ್ಲ ಬೇಡಿ ಹಾಕಿ, ಅದು ಮಿಲಿಟ್ರಿ ವಾಹನದಲ್ಲಿ ಕುತ್ಕೊಳ್ಳೋಕೆ ಸೀಟಿಲ್ಲ ಕಳಿಸಿ, ಅಮೇರಿಕದಿಂದ ಭಾರತಕ್ಕೆ ಬರೋವರೆಗೆ ಅವರಿಗೆ ಉಚ್ಚೆ ಒಯ್ಯೋಕ್ಕೂ ಅಲ್ಲಿ ವ್ಯವಸ್ಥೆ ಇರಲಿಲ್ಲ, ಒಂದೇ ಅಂಥ ಸ್ಥಿತಿಲಿ ತಂದುಬಿಟ್ರು. ಆದರೂ ನಾವು ಮುಚ್ಕೊಂಡು, ನಾವು ಅಕ್ರಮ ವಲಸೆಗಾರರ ವಿರೋಧ ನಮ್ಮವ್ರನ್ನ ನಾವು ಎದುರು ಪುಕ್ಕಲ್ ನನ್ನ ಮಕ್ಕಳು ನಾವು ಎದುರು ಟ್ರಂಪ್ ವಿರುದ್ಧ ಎದುರು ನಿಂತ್ಕೊಳ್ಳೋದು ಇಲ್ಲ, ಈಗ ತಲೆ ಬಗ್ಗೆ ನಿಂತ್ಕೊಳ್ಳಲ್ಲ ಇವತ್ತಾಗೋಯ್ತು, ಆಯಿತಾ. ಅದು ಫಸ್ಟ್ ಮಾಡಿದ್ರು. ನಂತರ ಹೆದರ್ಬಿಟ್ಟು ಏನು ಟ್ಯಾರಿಫ್ ಏನಿದೆ ಸುಂಕದ ದೇಹ ಸಂಬಂಧಪಟ್ಟ ಹಾಗೆ ಉಸಿರು ಬಿಟ್ಟ ಟ್ರಂಪ್ ತಕ್ಷಣ ನನ್ನ ಫಾರ್ಮಸಿಗಳ ಕೆಲವು ನಾವು ಇದ್ದಕ್ಕಿದ್ದಾಗೆ ಅಮೇರಿಕದಿಂದ ಬರುವ ವಸ್ತುಗಳ ಮೇಲಿನ ಕೆಲವು ವಸ್ತುಗಳ ಮೇಲಿನ ಟ್ಯಾರಿಫ್ ಕಡಿಮೆ ಮಾಡಲಾಯಿತು. ಅದು ಯಾವುದೋ ಒಂದು ಮೋಟ್ರ್ ಬೇಕಪ್ಪ ಅಂತ ಹೆಸರು ನಂಗೆ ನೆನಪಾಗ್ತದೆ ಹಂಗೆ. ಸೊ ಅದಾದಮೇಲೆ ಅವ್ರು ಹೆದರ್ಸೋದು ಇವ್ರು ಹೆದರೋದು, ಅವ್ರು ಹೆದರ್ಸೋದು ಇವ್ರು ಹೆದರೋದು, ಸೊ ಇಂಥದ್ದೆಲ್ಲ ನಡೆದೋಯ್ತು. ಸೊ ಅಂದರೆ ಸಂಪೂರ್ಣವಾಗಿ ಭಾರತ ಏನು ನೆಲೆ ಕಚ್ಚುತ್ತಾ, ಟ್ರಂಪ್ ಎದುರು ನೆಲ ಕಚ್ಚುತ್ತಾ ಅನ್ನುವ ರೀತಿ ಆಗೋಯ್ತು. ಸೊ ಅದಾದ ಮೇಲೆ ಈ ಒಂದು ಕಾಂಗ್ರೆಸ್ಸನ್ನು ಉದ್ದೇಶಿಸಿ ಟ್ರಂಪ್ ಭಾಷಣ ಮಾಡಿದ್ದು. ಅವರು ಭಾಷಣದ ಕಾರಣಗಳೇನೇ ಇರಲಿ, ಅವರು ಅಫ್ಘಾನಿಸ್ತಾನವನ್ನು ಭಾಳ ಸೀರಿಯಸ್ ಆಗಿ ಅಲ್ಲಿ ತಾಲಿಬಾನನ್ನು ಟೀಕಿಸುವುದಕ್ಕಾಗಿ ಸೊ ಇದನ್ನು ಬಳಸ್ಕೊಂಡ್ರೆ, ಪಾಕಿಸ್ತಾನವನ್ನು ಬಳಸ್ಕೊಂಡ್ರೆ ಅಂತ. ಬಟ್ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಭಾರತ ದೃಷ್ಟಿಯಿಂದ. ಯಾಕೆಂದರೆ ಪಾಕಿಸ್ತಾನದ ಸೈನ್ಯ ಮತ್ತು ಅಮೇರಿಕಾದ ಪೆಂಟಗಾನ್ ನಡುವೆ ಅತಿ ಆತ್ಮೀಯವಾದ ಸಂಬಂಧ ಇದೆ. ಪೆಂಟಗಾನ್ ಯಾವಾಗ ಬೇಕೋ ಆವಾಗ ಪಾಕಿಸ್ತಾನವನ್ನು ಬಳಸ್ಕೊಳ್ಳುತ್ತೆ ಮತ್ತು ಪಾಕಿಸ್ತಾನಕ್ಕೆ ಬೇಕಾದಷ್ಟು ಧನ ಸಹಾಯ, ಹಣವನ್ನು ನೆರವನ್ನು ಕೊಡ್ತಾ ಹೋಗಿ ಬಂದಿದೆ ಅದು. ಅದರ ಜೊತೆಗೆ F-16 ಯುದ್ಧ ವಿಮಾನ, ಅದರ ಪಾರ್ಟ್ಗಳು ಇನ್ನೊಂದು ಮತ್ತೊಂದು ಕೊಟ್ಬಿಟ್ಟು ಒಂದು ಅಷ್ಟೇ, ನೀವು ಇದನ್ನು ಭಾರತದ ವಿರುದ್ಧ ಬಳಸಕೂಡದು ಅಂತ ಒಂದು ಈ ಅಂಡರ್ಲೈನ್ ಹಾಕ್ಬಿಟ್ಟು ಕೊಟ್ಬಿಡೋದು. ಅವ್ರು ಎತ್ತಾಕೊಂಡು ಅದನ್ನೆಲ್ಲ ಗಡಿಲಿ ಇಟ್ಕೊಂಡು ಇದು ಮಾಡೋದು, ಆಯಿತಾ, ನಾವು ಮಾತಾಡಂಗಿಲ್ಲ. So that is the serious thing. America ಆಗಿದ್ರೆ ಸ್ಲೋಲಿ ಪಾಕಿಸ್ತಾನದ ಕಡೆ ಹೋಗ್ತಾ ಇದೆಯಾ.
ಸೊ ಇಡೀ ಜಿಯೋ ಪಾಲಿಟಿಕ್ಸ್ ಏನಿದೆ ಈ ಟ್ರಂಪ್ ಬಂದ ಮೇಲೆ ಬದಲಾಗ್ತದೆ. ಸೊ ಟ್ರಂಪ್ ಐರೋಪ್ಯ ರಾಷ್ಟ್ರಗಳಿಗೂ ಕೂಡ ಅವರ ಏನು ಆತ್ಮೀಯ ಸ್ನೇಹಿತರಾಗಿದ್ದರು, ನ್ಯಾಟೋ ರಾಷ್ಟ್ರಗಳಿದ್ದು, ಅವರೆಲ್ಲರಿಗೂ ಗೂಟ ಹೊಡೆದ್ರು. ಈಗ ಅವರು ಪ್ರತ್ಯೇಕವಾಗಿ ಈವನ್ ತಮ್ಮ ರಕ್ಷಣಾ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾಗಿ ಏನು ಮಾಡೋದು, ನ್ಯೂಕ್ಲಿಯರ್, ಆ ರೀತಿಯ ಚರ್ಚೆಗಳು ಯುರೋಪ್ನಲ್ಲಿ ಪ್ರಾರಂಭ ಆಗಿವೆ, ಆಯಿತಾ. ಅದರ ಜೊತೆಗೆ ಯುಕ್ರೇನಿಗೆ ಇಸಿ ಬಾಯಿಗೆ ಬಂದಂಗೆ ಹೆದರ್ಸೋದು, ಕೆನಡಾಕ್ಕೆ ಬಾಯಿಗೆ ಬಂದಂಗೆ ಹೆದರ್ಸೋದು, ಎಲ್ಲರಿಗೂ ಹೆದರ್ಸೋದು, ದಬ್ಬಾಳಿಕೆ. ಪ್ರಾಯಶಃ ಈ ಬಲಪಂಥೀಯ ರಾಜಕಾರಣ ಹಿಂಗೆ ಇರಬೇಕು, ಬಲಪಂಥೀಯರು ಹಿಂಗೆ ಇರ್ತಾರೆ. ಅವರಿಗೆ ಡೆಮೋಕ್ರಸಿ ಅನ್ನೋದು ಇದೆಯಲ್ಲ, ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ. They are not democrats at all. They are only ಬೇರೆಯವ್ರನ್ನ ಬೆದರಿಸೋದು, ಇನ್ನೊಂದು ಮಾಡೋದ್ರಲ್ಲೇ ತಮ್ಮ ಜೀವನ ಕಳೀತಾರೆ. They are so ಇದು ಸರ್ವಾಧಿಕಾರಿಗಳು. ಟ್ರಂಪ್ ಇದಕ್ಕೆ ಸರ್ ಅವನು. ಟ್ರಂಪ್ಗೆ ಇಸಿ ಅಮೇರಿಕಾ ಫಸ್ಟ್ ಅಂತೆ, ಅದಕ್ಕೆ ಏನು ಬೇಕಾದ್ರೂ ಮಾಡ್ತಾನೆ. ನಾವು ನಮ್ಮ ಇಂಡಿಯಾ ಫಸ್ಟ್ ಅಂತೀವಿ, ಆದರೆ ನಾವು ಏನು ಬೇಕಾದ್ರೂ ಮಾಡೋ ಸಿಚುವೇಶನ್ ಇಲ್ಲ. That is the difference. So ultimately we will be the sufferer. ಆ ಸಿಚುವೇಶನ್ನು ಈಗ ಇದಾಗಿದೆ. ಅದ್ರ ಜೊತೆ ನಾನು ಜಿಯೋ ಪಾಲಿಟಿಕ್ಸ್ ಬಗ್ಗೆ ಹೇಳಿದೆ. ಈ ಸಿಚುವೇಶನ್ನಲ್ಲಿ ಚೀನಾ ಭಾರತದ ಜೊತೆ ತನ್ನ ಸಂಬಂಧವನ್ನು ಸುಧಾರಿಸಿಕೊಳ್ಳುವ ಆಸಕ್ತಿಯನ್ನು ವ್ಯಕ್ತಪಡಿಸಿದೆ. ಲೇಟೆಸ್ಟ್ ಆ್ಯಂಡ್ ಇದರ ಡೆವಲಪ್ಮೆಂಟ್ ಭಾಳ ಮಹತ್ವದ ಡೆವಲಪ್ಮೆಂಟ್. ಅವರು ಯು ಸಿ that China ವಿದೇಶಾಂಗ ಸಚಿವರು ಹೇಳಿದ್ರಿಂದ ಹೇಳಿದ್ದಾರೆ. ಸೊ ಒಂದು ಡ್ರ್ಯಾಗನ್ ಮತ್ತು ಎಲಿಫೆಂಟ್ should go together ಅಂತ. ಎಲಿಫೆಂಟ್ ಅಂದರೆ ಇಂಡಿಯಾ, ಡ್ರ್ಯಾಗನ್ ಅಂದರೆ ಚೀನಾ. ಇದು ಇವತ್ತಿನ ಜಿಯೋ ಪಾಲಿಟಿಕ್ಸ್ ಸಿಚುವೇಶನ್ನಲ್ಲಿ ಇದು ಬಹಳ ಮಹತ್ವದ್ದು, ಒಂದಾಗಲೇಬೇಕು ಅಂತ ಚೀನಾ ಹೇಳ್ತಾ ಇದೆ. ಅದು ಸಾಧ್ಯನಾ? ಅದು ಬೇರೆ ಬೇರೆ ಪ್ರಾಬ್ಲಮ್, ಗಡಿ ಇದ್ರ ಸಮಸ್ಯೆ. ಬಟ್ ಚೀನಾ I think ಅದು ಈ ಗಡಿ ವಿಚಾರವನ್ನು ಸದ್ಯಕ್ಕೆ ಕೈ ಬಿಡ್ಬೋದು. ಯಾಕೆಂದರೆ ಚೀನಾಕ್ಕೆ ಭಾರತದ ರಿಲೇಷನ್ ಉತ್ತಮಗೊಳ್ಳೋದು ಬೇಕಾಗಿದೆ. ಯಾಕೆಂದರೆ Trump is playing such a thing. ಅವರು ರಷ್ಯಾವನ್ನು ಎಳ್ಕತ್ತಿದ್ದಾರೆ ಅಮೇರಿಕದ ಕಡೆ, ಆ ಮೂಲಕ ಚೀನಾವನ್ನು ಐಸೋಲೇಟ್ ಮಾಡೋಕ್ಕೆ ಸಾಧ್ಯನಾ ಅಂತ. ಯಾಕೆಂದರೆ ಅಮೇರಿಕಾದ ಮೇಜರ್ ಕಾಂಪಿಟೇಟರ್ ಅಂತಂದರೆ ಚೀನಾ. ಸೊ ಚೀನಾ ಮತ್ತು ರಷ್ಯಾ ದಿಗಿರಿ ಜಿಗಿರಿ ದೋಸ್ತರವರು, ಬೈ ಬೈ ಅನ್ನೋ ಸಿಚುಯೇಷನ್ ಇತ್ತು. ಈಗ ಏನು ಯುಕ್ರೇನ್ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಶಾಂತಿ ಒಪ್ಪಂದವನ್ನು ಜಾರಿಗೊಳಿಸಿ, ಸೊ ರಷ್ಯಾ ಮೇಲಿರುವ ಯಾವ ನಿರ್ಬಂಧಗಳು ಏನಿವೆ, ಆರ್ಥಿಕ ದಿಗ್ಬಂಧನಗಳು, ಅದನ್ನು ವಾಪಸ್ ತಗೋಬೇಕು ಅನ್ನುವ ಯೋಚನೆಯಲ್ಲೂ ಕೂಡ ಟ್ರಂಪ್ ಇದ್ದಂತೆ ಕಾಣುತ್ತೆ. ಅಂದರೆ he want to take Russia into confidence. ಆ ಮೂಲಕ ರಷ್ಯಾ ಚೀನಾವನ್ನು ಒಂದು ಕಡೆ ತಳ್ಳೋದು. ಈ ಕಾರಣಕ್ಕಾಗಿ China is seriously thinking to have a very good relation with India. ಅದರ ಜೊತೆಗೆ ಶಾಂತಿ ಒಪ್ಪಂದಕ್ಕೆ ಸಂಬಂಧಪಟ್ಟಾಗೆ ಟ್ರಂಪ್ ಬೆದರಿಕೆಗಳೇನಿವೆ, ಸೊ ಇವನ್ನು ನಿನ್ನೆ ರಷ್ಯಾಕ್ಕೂ ಎಚ್ಚರಿಕೆ ಕೊಟ್ಟಿದ್ದಾರೆ.
ಟ್ರಂಪ್. ಸೊ ಈ ಶಾಂತಿ ಒಪ್ಪಂದ ಆದರೆ ಆಗೋವರೆಗೆ ನಾವು ಇನ್ನೊಂದಿಷ್ಟು ನಿರ್ಬಂಧ ಹೇರ್ತೀವಿ ಅನ್ನೋ ಮಾತನಾಡಿದ್ದಾರೆ. ಅದರ ಜೊತೆಗೆ ನೀವು ಗಲ್ಫ್ನಲ್ಲಿ ಸಂಬಂಧಪಟ್ಟ ಹಾಗೆ, ಗಾಜಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಇನ್ನೇನೋ ಮಹಾನ್ ಸಾಧನೆ ಮಾಡ್ತೀನಿ, ಅಲ್ಲಿರುವ ಪ್ಯಾಲೆಸ್ತೀನ್ಗಳೇನಿವೆ ಏನಿದ್ದಾರೆ ಅವ್ರನ್ನ ಬೇರೆ ಕಡೆ ರಿಹ್ಯಾಬಿಲಿಟೇಟ್ ಮಾಡ್ತೀನಿ, ಅದನ್ನ ಇನ್ನೇನೋ ಮಾಡ್ತೀನಿ, ಗಾಜಾ ಡೆವಲಪ್ ಮಾಡ್ತೀನಿ. ಹುಚ್ಚು ದೊರೆ, ಹುಚ್ಚು. ಸೊ ಅದಕ್ಕೆ ಇಸ್ಲಾಮಿಕ್ ಕಂಟ್ರೀಸ್ ಏನಿವೆ ಅವರು ಎಲ್ಲವೂ ಕೂಡ ವಿರೋಧ ಮಾಡಿವೆ ಗಲ್ಫ್ ಕಂಟ್ರೀಸ್ಗಳು, ನಿಮ್ಮ ಈ ಒಂದು ಇದು ನನಗೆ ಒಪ್ಪಿಗೆ ಇಲ್ಲ ಅಂತ. ಅಂದರೆ ಇಡೀ ವಿಶ್ವದಲ್ಲಿ ಟ್ರಂಪ್ ಏನು ಮಾಡೋದಕ್ಕೆ ಹೊರಟಿದ್ದಾನೆ, ಅದಕ್ಕಾಗಿ ಇಡೀ ವಿಶ್ವವೇ ಅವ್ರ ವಿರುದ್ಧ ತಿರುಗಿಬಿಡ್ತಾ ಇದೆ, ವಿಶ್ವ ತಿರುಗಿಬಿಡುತ್ತಿದೆ. ಇವನ್ ಬಹುತೇಕ ಯುರೋಪಿಯನ್ ಕಂಟ್ರೀಸ್ಗಳು ಟ್ರಂಪ್ನ ಈ ನಡವಳಿಕೆಯನ್ನು ಖಂಡಿಸಿವೆ, ಎಲ್ಲರೂ ಖಂಡಿಸಿ, ಸಣ್ಣ ಪುಟ್ಟ ದೇಶಗಳು ಕೂಗಾಡಿ, ಮೆಕ್ಸಿಕೋ ಕೂಗಾಡಿ. ಆದರೆ ನಾವು ಮಾತ್ರ ನಹಿ ನಹಿ, ನಮ್ಮದು 56 ಇಂಚ್ ಎದೆ ಇದೆ, ನಮ್ಮ ಎದೆ ಮೇಲೆ ಏನೂ ಆಗಲ್ಲ, ಟ್ರಂಪ್ ಬಂದು ಎದೆ ಮೇಲೆ ಕುಣಿದ್ರೆ ಕುಣಿಲಿ, ತಲೆ ಮೇಲೆ ಕೂತ್ರೆ ಕೂತ್ಕೊಳ್ಳಿ, ಯಾಕೆಂದರೆ ಅವನು ಬಲಪಂಥೀಯ, ನಾವು ಬಲಪಂಥೀಯರು, ಆದ್ದರಿಂದ ನಾವು ಹೋಮ ಹವನ ಮಾಡ್ತೀವಿ ಟ್ರಂಪ್ ಜಯಕ್ಕಾಗಿ. ಈ ಮನಸ್ಥಿತಿ ಹಿಂದೆ ಈ ಮನಸ್ಥಿತಿ ಭಾರತದಲ್ಲಿದೆ. ಸೊ ನಮ್ಮ ಫಾರಿನ್ ಮಿನಿಸ್ಟರ್ ಜೈಶಂಕರ್ ಕೂಡ, ನಾನು ಅವರು ಸಕ್ಸಸ್ಫುಲ್ ವಿದೇಶಾಂಗ ಸಚಿವರು ಅಂದ್ಕೊಂಡಿದ್ದೆ. ಬಟ್ ನೋ, ಜೈಶಂಕರ್ is ಕೆಲವೊಮ್ಮೆ ಓವರ್ ರಿಯಾಕ್ಟ್ ಮಾಡ್ತಾರೆ, ಕೆಲವೊಮ್ಮೆ ಪೂರ್ಣ ಸರೆಂಡರ್ ಆದಾಗೆ ಕಾಣ್ತಾರೆ. ಅಮೇರಿಕಾದ ಎದುರು ಒಂದು ರೀತಿಯ ಸರೆಂಡರ್ ಆಗದಂತೆ ನನಗೆ ಕಾಣ್ತಾ ಇದೆ ಜೈಶಂಕರ್. ಅದು ಇವತ್ತಿನ ನಮ್ಮ ಮೋದಿ ಸರ್ಕಾರದ ನೀತಿನ ಗೊತ್ತಿಲ್ಲ, ಒಂದು ರೀತಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ವಿದೇಶಾಂಗ ನೀತಿಯಲ್ಲಿ. ಯಾಕಂದರೆ ನೀವು ಅತಿಯಾಗಿ ಅಮೇರಿಕದ ಕಡೆ ವಾಲೋದು, ಇನ್ನೊಂದ್ಸಲ ಪುಸುಕ್ಕಂತ ಈ ಕಡೆ ತಿರ್ಸ್ಕೊಳ್ಳೋದು, ಅಲ್ಲೆಲ್ಲ ಹೊಡ್ಸ್ಕೊಳ್ಳೋದು, ಯು ಸಿ, ಈ ರೀತಿ ವಿದೇಶಾಂಗ ನೀತಿಯಲ್ಲಿ ಸ್ಟ್ಯಾಬಿಲಿಟಿ ಕಾಣ್ತಾ ಇಲ್ಲ ಭಾರತದಲ್ಲಿ. ಸೊ ಭಾರತದ ವಿದೇಶಾಂಗ ನೀತಿಯನ್ನು ರೂಪಿಸಿದವರು ಜವಾಹರ್ಲಾಲ್ ನೆಹರು ಅವರು. ಅದನ್ನು ಹೆಸರು ಹೇಳಿದ್ರೆ ಆಗಲ್ಲ. ಈ ಕಂಪ್ನಿಗೆ, ಬಲಪಂಥೀಯ ಕಂಪನಿ ಇದಾರಲ್ಲ, ಮೋದಿ ಕಂಪನಿ, ಅವ್ರಿಗಾಗಲ್ಲ, ಅವ್ರಿಗೆ ಸಾಧ್ಯನೇ. ಅವ್ರಿಗೆ ನೆಹರು ಹೆಸರು ಹೇಳಿದರೆ ಅವರು ಇಡೀ ಭಾರತವನ್ನು ಅಲಿಪ್ತ ನೀತಿ ಮಾಡಿ ಅಲಿಪ್ತ ಕೂಟವನ್ನು ರಚಿಸಿ ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ರು ಜವಾಹರ್ಲಾಲ್ ನೆಹರು. ಅದನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಇವರು. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ, ಒಂದ್ಸಲ ಇಲ್ಲಿ ಹೋಗೋದು ಒಂದ್ಸಲ ಇಲ್ಲಿ ಬರೋದು ಅನ್ನೋ ರೀತಿ ಇಡೀ ವಿದೇಶಾಂಗ ನೀತಿಯನ್ನು ಮಾಡಿದ್ದಾರೆ. ಆ ಅಮೇರಿಕಾದ ಎದುರು ಬಗ್ಗಿ ನಿಂತಿರೋದಂತ ನೋಡಿದ್ರಂತೂ ಹೆದರ್ಬಿಟ್ಟು ಪುಸುಕಂತ ಅವ್ರು ಹೇಳಿದ ತಕ್ಷಣ ನೀವು ಅಮೇರಿಕಾದ ವಸ್ತುಗಳ ಮೇಲಿನ ಸುಂಕವನ್ನು ಕಡಿಮೆ ಮಾಡ್ತೀರಿ ಅಂದರೆ ಹಾರಿಬಲ್ ಥಿಂಗ್. ಇರುವೆ ಇಡೀ ಟ್ರಂಪ್ ಅವರ ಭಾಷಣ ಈಗ ಹಲವು ವಿಚಾರಗಳಿಗೆ ಸಂಬಂಧಪಟ್ಟಿತ್ತು. ಅವ್ರು ಗಾಜಾದ ಬಗ್ಗೆ ಮಾತನಾಡಿದ್ರು, ಭಾರತದ ಬಗ್ಗೆ ಮಾತನಾಡಿದ್ರು, ಪಾಕಿಸ್ತಾನವನ್ನು ಪ್ರೇಸ್ ಮಾಡಿದ್ರು, ಅಫ್ಘಾನಿಸ್ತಾನವನ್ನು ಜಾಡಿಸಿದ್ರು. ಸೊ ಅಮೇರಿಕಾ ಏನಿದೆ ಅದೇ ಮತ್ತೆ ಅಮೇರಿಕಾ ನಂಬರ್ 1 ದೇಶವಾಗಿ ಹೊರಹೊಮ್ಮುತ್ತಾ ಇದೆ ಇವತ್ತು. ಅಮೇರಿಕಾ ಆ ರೀತಿ ಸೆಲ್ಫ್ ಪ್ರೊಕ್ಲೇಮ್ ಅಂತ ತಮ್ಮನ್ನು ತಾವೇ ಹೋಗೋದು, ನಾನು ಅಧ್ಯಕ್ಷನಾದ ಮೇಲೆ ಅಮೇರಿಕಾ ಬದಲಾಗೋಯ್ತು. ಮೋದಿ ಅವರೆಲ್ಲ ಹೇಳ್ತಾರೆ ನೋಡಿ, ನಾನು ಪ್ರಧಾನಿ ಆದ ಮೇಲೆ ದೇಶ ಬದಲಾಗೋಯ್ತು ಅಂತಾರಲ್ಲ. ಆಲ್ these ಈ ಬಲಪಂಥೀಯರ ಹಣೆಬರಗಳೇ ಇಷ್ಟು ಸುಳ್ಳು ಹೇಳೋದು. ನೀವು 10 ವರ್ಷಗಳಲ್ಲಿ ಮೋದಿ ಕ್ರಾಂತಿಯನ್ನು ಮಾಡಿದ್ರು ಅಂತಾರೆ. ಯಾವ ಕ್ರಾಂತಿನೋ ಗೊತ್ತಿಲ್ಲಪ್ಪ, ನಾವೆಲ್ಲ ಹಂಗೆ ಇದ್ದೀವಿ, ಊಟ ಮಾಡೋರು ಮಾಡ್ತೀವಿ, ಈ ದೇಶ ಹಂಗೆ ಇದೆ, ಕ್ಲೇಮ್ ಮಾಡ್ಕೊಳ್ಳೋದು. ಈ ಟ್ರಂಪ್ ಕೂಡ ಅದೇ ರೀತಿ, ಎಸ್ ನಾನು ಬಂದೆ, ಒಂದು ತಿಂಗಳು ಕಳೀತು, ನಾನು 5ನೇ ಬಾರಿ ಕಾಂಗ್ರೆಸ್ ಉದ್ದೇಶಿಸಿ ಮಾತಾಡ್ತಾ ಇದ್ದೀನಿ. ಸೊ ನನ್ನ ಭಾಷಣ ಕೇಳಿ ಡೆಮೊಕ್ರಾಟ್ಸು ತಲೆ ತಗ್ಗಿಸ್ತಿದ್ದಾರೆ, ತಲೆ ಎತ್ತಕ್ಕೂ ಆಗಲ್ಲ, ಚಪ್ಪಾಳೆ ಹೊಡೆಯೋಕ್ಕೂ ಆಗಲ್ಲ, ಮುಖ ತಿರ್ಸ್ಕೊಂಡು ಓಡಾಡಬೇಕು. ಅಮೇರಿಕಾದ ಒಬ್ಬ ಅಧ್ಯಕ್ಷ ಈ ಲೆವೆಲ್ ಮಾತಾಡ್ತಾರೆ. ಇದವ್ರ ಗುಣಧರ್ಮನ ಗೊತ್ತಿಲ್ಲ ನನಗೆ. Most probably they have that there is some problem. ಇವ್ರದ್ದೆಲ್ಲ ಏನೋ ಸಮಸ್ಯೆ ಇದೆ, ಆ ಸಮಸ್ಯೆ ಏನೋ ಗೊತ್ತಿಲ್ಲ ನನಗೆ, ಏನೋ ಸಮಸ್ಯೆ ಇದೆ, ಸೀರಿಯಸ್ ಪ್ರಾಬ್ಲಮ್. ಅದು ಟ್ರಂಪ್ಗೆ ಅದೇ ರೀತಿ ಸಮಸ್ಯೆ ಇದೆ, ಮೋದಿ ಸಾಹೇಬರಿಗೂ ಇದೆ ಅನ್ಸುತ್ತೆ ನನಗೆ. ಅಂದರೆ ತಮ್ಮನ್ನು ತಾವು ಹೊಗಳ್ಕೋದು, ತಮ್ಮನ್ನು ತಾವು ಪ್ರೆಸೆಂಟ್ ಮಾಡೋದು ಅಲ್ವಾ. ಆ ಟ್ರಂಪ್ ಹೋಗ್ಬಿಟ್ಟು ಅದು ಯಾರೋ ಎಲನ್ ಮಸ್ಕನ್ ಮಗು ಸಿಂಬಳ ತಾಗಿಸ್ಬಿಡ್ತು ಅಂತ ಟೇಬಲೇ ಬದಲು ಹೋಗ್ಬಿಟ್ಟು, ಹಬ್ಬ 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 ಇನ್ನು ಏನೇನು ಯಾರು ಮುಟ್ಟಿದ್ರು ಅಂತ ಏನೇನು ಬದಲು ಮಾಡ್ತಾನೆ ಗೊತ್ತಾ. ಅಂದರೆ ಅದೊಂಥರ ಈ ಶ್ರೇಷ್ಠತೆಯ ಭ್ರಮೆ ಅಂತ, ನಾನು ಶ್ರೇಷ್ಠ, ನಾನು ಗ್ರೇಟ್. ಆ ಶ್ರೇಷ್ಠತೆಯ ಭ್ರಮೆ BJPಗೂ ಇದೆ, ಮೋದಿ ಅಮಿತ್ ಶಾಗೂ ಇದೆ. ಬಹುತೇಕ ಇದು ಬ್ರಾಹ್ಮಣರಿಗಿರುವ ಶ್ರೇಷ್ಠತೆಯ ಅಹಂಕಾರ. ಆ ಶ್ರೇಷ್ಠತೆಯ ಅಹಂಕಾರ ಎಲ್ಲರ ಇವರಿಗೆ. ಸೊ ಸಾಮಾನ್ಯ ಗ್ರೇಟ್ ಟ್ರಂಪ್ ಅವರಿಗೂ ಈ ಶ್ರೇಷ್ಠತೆಯ ಅಹಂಕಾರ ಇದೆ. ಅದರಿಂದ ಇವರು ಎಲ್ಲವನ್ನ ನಾಶಪಡಿಸ್ತಾರೆ. ವರ್ಲ್ಡ್ ಆರ್ಡರ್ ಅಂತೀವಿ ನೋಡಿ, finish. Let us wait and see. ಆದರೆ ಪಾಕಿಸ್ತಾನವನ್ನು ಈ ರೀತಿ ಶ್ಲಾಘಿಸಿದ್ರಲ್ಲ ಸನ್ಮಾನ್ಯ ಗ್ರೇಟ್ ಟ್ರಂಪ್ ಅವರು, ಈ ಬಗ್ಗೆ ಏನು ಹೇಳ್ತೀರಿ BJPಯವರೇ? ಈ ಬಗ್ಗೆ ಏನು ಹೇಳ್ತೀರಿ ಹವನ ಮಾಡಿದವರೇ? ಈ ಬಗ್ಗೆ ಏನು ಹೇಳ್ತೀರಿ ಪ್ರಧಾನಿ ನರೇಂದ್ರ ಮೋದಿಯವರೇ? ಈ ಬಗ್ಗೆ ಏನು ಹೇಳ್ತೀರಿ ಅಮಿತ್ ಶಾ ಅವರೇ? ಪಾಕಿಸ್ತಾನ ವಿರೋಧಿ ನೀತಿಯೇ ನಿಮ್ಮ ನೀತಿ ಅಲ್ವಾ? ಮುಸ್ಲಿಂ ವಿರೋಧವೇ ನಿಮ್ಮ ನೀತಿ. ನೀವೆಲ್ಲ ಉತ್ತರ ಕೊಡಬೇಕಲ್ವಾ? ಟ್ರಂಪ್ ಈ ರೀತಿ ಮಾತು ಬೇಸರ ಆಗಿರ್ಬೇಕಲ್ವಾ? Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ನಮಸ್ಕಾರ.